Hello friends, welcome to cooking zone. ನಿಮಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಗೌರಿ ಗಣೇಶ ಹಬ್ಬಕ್ಕೆ ನೀವು ಕಾಯಿ ಒಬ್ಬಟ್ಟನ್ನ ಹೆಚ್ಚಿನ ಎಣ್ಣೆಯನ್ನ ಬಳಸಿಕೊಳ್ಳದೆ ಕಡಿಮೆ ಎಣ್ಣೆಯಲ್ಲಿ ನೀವು ಇದನ್ನ ಕಾಯಿ ಒಬ್ಬಟ್ಟನ್ನ ಮಾಡ್ಕೊಳ್ಳೋದನ್ನ ತೋರಿಸ್ಕೊಡ್ತೀನಿ. ಈ ಕಾಯಿ ಒಬ್ಬಟ್ಟು ತಿನ್ನೋದಕ್ಕೆ ಬಹಳ ರುಚಿಯಾಗಿರುತ್ತೆ, ಒಮ್ಮೆನಾದ್ರೂ ಟ್ರೈ ಮಾಡಿ. ಕಾಯಿ ಒಬ್ಬಟ್ಟು ಮಾಡಿಕೊಳ್ಳೋದಿಕ್ಕೆ ಮೊದಲಿಗೆ ತೆಂಗಿನಕಾಯಿ ಚೂರುಗಳು, ನೀವು ತೆಂಗಿನಕಾಯಿನ ತುರಿದು ಕೂಡ ಮಾಡ್ಕೋಬಹುದು. ಬೆಲ್ಲವನ್ನ ಕರಗಿಸಿ ಶೋಧಿಸಿ ಸ್ವಲ್ಪ ಗಟ್ಟಿಯಾಗೋವರೆಗೂ ಕುದಿಸ್ಕೊಂಡು ಇಟ್ಕೊಂಡಿದ್ದೀನಿ. ಏಲಕ್ಕಿ. ಮೊದಲಿಗೆ ತೆಂಗಿನಕಾಯಿ ಚೂರುಗಳನ್ನ ಜಾರ್ಗೆ ಹಾಕೊಂಡು ಒಂದ್ಸಾರಿ ಕ್ರಷ್ ಮಾಡ್ಕೊಳ್ಳೋಣ. ಜೊತೆಗೆ ಏಲಕ್ಕಿಯನ್ನ ಕೂಡ ಹಾಕೊಳ್ಳೋಣ. ಈ ಕ್ರಷ್ ಮಾಡಿರುವಂತ ತೆಂಗಿನಕಾಯಿಗೆ ನಾವೀಗ ಬೆಲ್ಲದ ನೀರನ್ನ ಸೇರಿಸ್ಕೊಳ್ಳೋಣ ಅಥವಾ ಬೆಲ್ಲದ ಪಾಕವನ್ನ ಹಾಕೊಳ್ಳೋಣ. ಇದನ್ನ ನಾವು ಗ್ರೈಂಡ್ ಮಾಡ್ಕೊಳ್ಳೋಣ. ನಾವು ತೆಂಗಿನಕಾಯಿಯನ್ನ ರುಬ್ಬೋದಕ್ಕೆ ನೀರನ್ನ ಹಾಕೋಬಾರ್ದು, ಬೆಲ್ಲದ ಪಾಕವನ್ನ ಹಾಕೊಂಡೆ ರುಬ್ಕೋಬೇಕು. ಈ ರೀತಿ ನುಣ್ಣಗೆ ರುಬ್ಬಿಕೊಂಡದ್ದನ್ನ ನಾವು ಬಾಣ್ಲೆಗೆ ತೆಕ್ಕೊಳ್ಳೋಣ. ಮಿಕ್ಕ ತೆಂಗಿನಕಾಯಿ ಚೂರುಗಳನ್ನ ಕೂಡ ನಾವು ಇದೇ ರೀತಿ ಬೆಲ್ಲದ ಪಾಕವನ್ನ ಹಾಕೊಂಡು ರುಬ್ಬಿ ಬಾಣ್ಲೆಗೆ ತೆಕ್ಕೊಳ್ಳೋಣ. ನೀವು ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ಸಿಹಿಯ ಪ್ರಮಾಣ ಒಬ್ಬಟ್ಟಿಗೆ ಎಷ್ಟು ಬೇಕು ಅಂತ ಗೊತ್ತಾಗುತ್ತೆ. ಈ ರೀತಿನಲ್ಲೇ ಮಾಡ್ಕೊಳ್ಳಿ, ತುಂಬಾ ಟೇಸ್ಟಿಯಾಗುತ್ತೆ. ಹಾಗೆ ನೀವು ತೆಂಗಿನಕಾಯಿನ ತೆಕ್ಕೊಳ್ಳುವಾಗ ಬಲ್ತಿರೋ ಅಂತ ತೆಂಗಿನಕಾಯಿಯನ್ನ ತಗೊಳ್ಳಿ, ಒಬ್ಬಟ್ಟಿಗೆ ತುಂಬಾ ರುಚಿಯಾಗಿ ಚೆನ್ನಾಗಾಗತ್ತೆ. ಈಗ ನಾವು ಗ್ರೈಂಡ್ ಮಾಡ್ಕೊಳ್ಳೋಣ. ಇದನ್ನ ಕೂಡ ನಾವು ಬಾಣ್ಲೆಗೆ ತೆಕ್ಕೊಳ್ಳೋಣ. ಈಗ ನಾವು ಸ್ಟವ್ ಅನ್ನ ಆನ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಳೋಣ. ನೀವು ಈ ರೀತಿ ಮಾಡ್ಕೊಳ್ಳೋದ್ರಿಂದ ಪಾಕ ಬೇಗ ಆಗುತ್ತೆ, ಹೂರಣ ಬೇಗ ರೆಡಿ ಆಗುತ್ತೆ. ಈಗ ನಾವು ಒಂದ್ಸರಿ ಚೆಕ್ ಮಾಡ್ಕೊಳ್ಳೋಣ. ಸ್ಟವ್ ಅನ್ನ ಸಿಮ್ ಮೇಲೆ ಇಟ್ಟು ಸ್ವಲ್ಪ ಬಿಸಿ ಇರುತ್ತೆ ನೋಡ್ಕೊಳ್ಳಿ. ಹೀಗೆ ಉಂಡೆ ಕಟ್ಟೋ ಅಷ್ಟು ಹದ ಬಂದ್ರೆ ಸಾಕಾಗುತ್ತೆ. ಈಗ ನಾವು ಇದಕ್ಕೆ ಫ್ರೈ ಮಾಡಿರುವಂತ ಗಸಗಸೆಯನ್ನ ಹಾಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಗಸಗಸೆ ನಿದ್ದೆ ಬರದೇ ಇರೋರಿಗೆ ಒಳ್ಳೆ ನಿದ್ರೆಯನ್ನ ತರ್ಸತ್ತೆ. ನಿದ್ದೆ ಬರದೇ ಇರೋರು ಈ ಗಸಗಸೆಯನ್ನ ಉಪಯೋಗಿಸ್ತಾ ಇದ್ರೆ ನಿದ್ದೆ ಚೆನ್ನಾಗಿ ಬರುತ್ತೆ. ವಯಸ್ಸಾದವರಿಗೆ ನೀವು ಗಸಗಸೆ ಹಾಲನ್ನ ಮಾಡಿ ಕೊಡ್ಬೋದು. ಈಗ ಇದಕ್ಕೆ ನಾವು 2 ಸ್ಪೂನ್ ತುಪ್ಪವನ್ನ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಹೂರಣ ರೆಡಿಯಾಗಿದೆ. ಸ್ಟವ್ ಅನ್ನ ಆಫ್ ಮಾಡ್ಕೊಳ್ಳೋಣ. ಇದು ತಣ್ಣಗಾಗುವಷ್ಟರಲ್ಲಿ ನಾವು ಕಣಕವನ್ನ ಕಲ್ಸ್ಕೊಳ್ಳೋಣ. ಈಗ ಬಾಣಲೆನ ಸ್ಟವ್ ಮೇಲೆ ಇಟ್ಟು ಆನ್ ಮಾಡಿಕೊಂಡು 2ರಿಂದ 3 ಸ್ಪೂನ್ ಅಷ್ಟು ರಿಫೈನ್ಡ್ ಆಯಿಲ್ ಅನ್ನ ಹಾಕೊಳ್ಳೋಣ. ಆಯಿಲ್ ಬಿಸಿ ಆದ ನಂತರ ಸ್ಟವ್ ಅನ್ನ ಆಫ್ ಮಾಡ್ಕೊಳ್ಳೋಣ. ಇದಕ್ಕೆ ಮೈದಾ ಹಿಟ್ಟನ್ನ ಹಾಕೊಳ್ಳೋಣ.
ಇದಕ್ಕೆ ಸ್ವಲ್ಪ ಅರಿಶಿಣವನ್ನ ಹಾಕೊಳ್ಳೋಣ. ಚಿಟಿಕೆಯಷ್ಟು ಉಪ್ಪನ್ನ ಹಾಕೊಳ್ಳೋಣ. ಎಲ್ಲವನ್ನ ಒಂದ್ಸಾರಿ ಮಿಕ್ಸ್ ಮಾಡ್ಕೊಳ್ಳೋಣ. ಕೈಯಿಂದ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕೊಂಡು ಕಲ್ಸ್ಕೊಳ್ಳೋಣ. ಹಿಟ್ಟನ್ನ ಕಲಸುವಾಗ ನೀವು ಸ್ವಲ್ಪ ನಾದ್ಕೊಂಡು ಕಲ್ಸ್ಕೊಳ್ಳಿ. ಸ್ವಲ್ಪ ತೆಳ್ಳಗೆ ಮೆತ್ತಗೆ ಕಲ್ಸ್ಕೋಬೇಕು. ಹಿಟ್ಟನ್ನ ಈ ರೀತಿ ಮೆತ್ತಗೆ ಕಲ್ಸ್ಕೊಂಡ ನಂತರ ಇದಕ್ಕೆ 1 ಸ್ಪೂನ್ ಎಣ್ಣೆಯನ್ನ ಹಾಕೊಳ್ಳೋಣ. ಇನ್ನೊಮ್ಮೆ ಎಲ್ಲವನ್ನ ಚೆನ್ನಾಗಿ ಕಲ್ಸ್ಕೊಳ್ಳೋಣ. ಕಣಕದ ಹದ ಈ ರೀತಿ ಇರಬೇಕು. ಇದಕ್ಕೆ ನಾವು ಮತ್ತೊಂದು ಸ್ಪೂನ್ ಎಣ್ಣೆಯನ್ನ ಹಾಕಿ ಒಂದು 5 ನಿಮಿಷ ನೆನೆಯೋದಕ್ಕೆ ಇಟ್ಕೊಳ್ಳೋಣ. ಎಣ್ಣೆಯನ್ನ ಈ ರೀತಿ ಗ್ರೀಸ್ ಮಾಡ್ಕೊಳ್ಳೋಣ ಇದ್ರ ಮೇಲೆ. ಮತ್ತೆ ನೆನೆಯೋದಕ್ಕೆ ಒಂದು ತಟ್ಟೆಯನ್ನ ಮುಚ್ಚಿ ಇಟ್ಕೊಳ್ಳೋಣ. ಈಗ ಹೂರಣ ತಣ್ಣಗಾಗಿದೆ. ನಾವು ಇದನ್ನ ಉಂಡೆಗಳಾಗಿ ಮಾಡ್ಕೊಳ್ಳೋಣ. ಈಗ ಉಂಡೆಗಳನ್ನ ಮಾಡ್ಕೊಂಡಾಗಿದೆ. ನಾವು ಈಗ ಕಣಕವನ್ನ ಕೂಡ ಇದೇ ರೀತಿ ಉಂಡೆಗಳನ್ನಾಗಿ ಮಾಡಿ ಇಟ್ಕೊಳ್ಳೋಣ. ಈಗ ಪ್ಲಾಸ್ಟಿಕ್ ಶೀಟ್ನ ಮೇಲೆ ಸ್ವಲ್ಪ ಎಣ್ಣೆಯನ್ನು ಗ್ರೀಸ್ ಮಾಡ್ಕೊಳ್ಳೋಣ. ಕಣಕವನ್ನ ಸ್ವಲ್ಪ ಈ ರೀತಿ ತಟ್ಕೊಳ್ಳೋಣ. ಮೇಲೆ ಹೂರಣವನ್ನ ಹಾಕೊಂಡು ಕ್ಲೋಸ್ ಮಾಡ್ಕೊಳ್ಳೋಣ. ಎಲ್ಲವನ್ನು ನಾವು ಇದೇ ರೀತಿ ಮಾಡಿ ಇಟ್ಕೊಳ್ಳೋಣ. ಈ ರೀತಿ ನಾವು ಉಂಡೆಗಳನ್ನ ಕಟ್ಟಿ ಇಟ್ಕೊಂಡ ನಂತರ ಒಂದನ್ನು ತಗೊಂಡು ಸ್ವಲ್ಪ ತಟ್ಕೊಳ್ಳೋಣ. ನಾನು ಇದನ್ನ ರೋಟಿ ಮೇಕರ್ನಲ್ಲಿ ಮಾಡ್ತಾ ಇದ್ದೀನಿ. ಈಗ ರೋಟಿ ಮೇಕರ್ನಲ್ಲಿ ಇಟ್ಕೊಂಡು ಪ್ರೆಸ್ ಮಾಡ್ಕೊಳ್ಳೋಣ. ಪ್ರೆಸ್ ಮಾಡಿದ ನಂತರ ನೀವು 1 ಸೆಕೆಂಡ್ ಹಾಗೆ ಬಿಡಿ, ನಂತರ ತೆಕ್ಕೊಳ್ಳಿ. ಒಂದು ಕಡೆ ಫ್ರೈ ಆದ ನಂತರ ಮತ್ತೊಂದು ಕಡೆ ತಿರುಗಿಸ್ಕೊಳ್ಳೋಣ. ನೀವು ಇದನ್ನ ದೋಸೆ ತವಾ ಮೇಲೆ ಕೂಡ ಮಾಡ್ಕೋಬಹುದು. ಎರಡು ಕಡೆ ಬೆಂದ ನಂತರ ನಾವು ಇದನ್ನ ಪ್ಲೇಟ್ಗೆ ತೆಕ್ಕೊಳ್ಳೋಣ. ಮಿಕ್ಕ ಎಲ್ಲ ಉಂಡೆಗಳನ್ನ ಕೂಡ ನಾವು ಇದೇ ರೀತಿ ಸ್ವಲ್ಪ ತಟ್ಕೊಂಡು ರೋಟಿ ಮೇಕರ್ಗೆ ಹಾಕೊಂಡು ಪ್ರೆಸ್ ಮಾಡ್ಕೊಳ್ಳೋಣ. ನಾವು ಇದೇ ರೀತಿ ಎಲ್ಲ ಒಬ್ಬಟ್ಟುಗಳನ್ನ ಮಾಡ್ಕೊಳ್ಳೋಣ. ಈಗ ರುಚಿಕರವಾದ ಕಾಯಿ ಒಬ್ಬಟ್ಟು ರೆಡಿಯಾಗಿದೆ. ಇದನ್ನು ನೀವು ತುಪ್ಪದ ಜೊತೆ ಬೇಕಾದ್ರೂ ತಿನ್ಬೋದು, ಅಥವಾ ಹಾಲು ಸಕ್ಕರೆಯನ್ನ ಹಾಕೊಂಡು ಕೂಡ ತಿನ್ಬೋದು. ಬಿಸಿ ಬಿಸಿಯಾಗಿ ನೀವು ತಿನ್ನುವಾಗ ತುಪ್ಪವನ್ನು ಹಾಕೊಂಡು ತಿನ್ನಿ, ಬಹಳ ರುಚಿಯಾಗಿರುತ್ತೆ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಾಮೆಂಟ್ ಕೂಡ ಮಾಡಿ. ಹೊಸ ರೆಸಿಪಿಗಳಿಗೋಸ್ಕರ ನೋಟಿಫಿಕೇಶನ್ ಬೆಲ್ ಅನ್ನ ಪ್ರೆಸ್ ಮಾಡಿ. Thank you for watching.